ಹಲೋ ಗೈಸ್, ಇವತ್ತು ನಾವು ಬಂದೇವಿ ಗೊಡಚಿ ಜಾತ್ರೆಗೆ. ಬರ್ರಿ, ಗೊಡಚಿ ಜಾತ್ರೆ ಹೆಂಗೈತೆ ತೋರಿಸ್ತೀನಿ ನಿಮಗೂ, ನೋಡಿ ಮಜಾ ಮಾಡ್ರಿ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಇದು ನಮ್ಮ ಮನೆದೇವರ ಗೊಡಚಿ ವೀರಭದ್ರೇಶ್ವರ ರಥೋತ್ಸವ ಆಗಿದ್ದು, ಆ ದೇವಸ್ಥಾನದ ರಥ ಹೇಗಿದೆ, ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಫ್ರೆಂಡ್ಸ್.
ಗುಂಪು ಗುಂಪಲಿ ಗೌರಿ
ಎಲ್ಲರೂ ಒಂದ್ಸಲ ದೇವ್ರಿಗೆ ಅಲ್ಲಿಂದನೇ ಕೈ ಮುಗಿದು ಬಿಡಿ ಫ್ರೆಂಡ್ಸ್.
ನೋಡೋಕೆ ಸಾಲಕ್ಕಿಲ್ಲ ಎರಡು.
ನಾನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾಟಕ ನೋಡೋಕೆ ಹೋದೆ. ನಾಟಕ ತೋರಿಸಿ ನೋಡಿ.
ಗುಂಪು ಗುಂಪಲಿ ಗೌರಿ
ಎಲ್ಲರೂ ಒಂದ್ಸಲ ದೇವ್ರಿಗೆ ಅಲ್ಲಿಂದನೇ ಕೈ ಮುಗಿದು ಬಿಡಿ ಫ್ರೆಂಡ್ಸ್.
ನೋಡೋಕೆ ಸಾಲಕ್ಕಿಲ್ಲ ಎರಡು.
ನಾನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾಟಕ ನೋಡೋಕೆ ಹೋದೆ. ನಾಟಕ ತೋರಿಸಿ ನೋಡಿ.
ಅವನವನ ನಾಟಕ ನೋಡ್ಕೊಂಡು ಹೊರಗೆ ಬಂದ್ವಿ. ಥಂಡಿ ಅಂದ್ರೆ ಥಂಡಿಪ್ಪ, ಅವನವ್ನ ಕೆಟ್ಟ ಥಂಡಿ. ಕಾಶ್ಮೀರದಾಗೂ ಇಂಥ ಥಂಡಿ ಇರ್ತದಿಲ್ಲ ಗೊತ್ತಿಲ್ಲ. ನಾನಂತೂ ಆಗ್ಲಿಂದ ಒಂದು 20 ಕಪ್ ಚಾನ ಕುಡ್ದಿರ್ಬೇಕು. ಇಲ್ಲೆಲ್ಲರೂ ಉರಿ ಹಚ್ಚಿ ಕಾಸ್ಕೊಳತ್ತಿದ್ರ, ನಾವು ಅವ್ರ ಹಿಂದೆ ಹಂಗೆ ನಿಂತಿದ್ವಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟಾಟಾ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ.